ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ತಮಗೆಲ್ಲರಿಗೂ ಆಯುರಾರೋಗ್ಯ ಶಕ್ತಿ ಜಯ ಲಾಭ ಸಿದ್ಧಿಗಳನ್ನು ತಂದುಕೊಡಲಿ. Happy new year twenty twenty five. ಈ ಒಂದು ವಿಶ್ಲೇಷಣೆಯಲ್ಲಿ ನಾವು ಮೀನರಾಶಿಯ ಎರಡು ಸಾವಿರದ ಇಪ್ಪತ್ತೈದರ ಒಂದು ಭವಿಷ್ಯವನ್ನು ಅವಲೋಕಿಸೋಣ. ಈಗಾಗಲೇ ಈ ವರ್ಷದ ಒಂದು ಜಾಗತಿಕ ಸಂಕ್ಷಿಪ್ತ ಫಲ ಜೊತೆಗೆ ಈ ವರ್ಷದಲ್ಲಿ ಉತ್ತಮ, ಮಧ್ಯಮ ಮತ್ತು ಸಂಕಷ್ಟಾದಿ ಫಲಗಳು ಯಾವ ರಾಶಿಗಳ ಇದೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ವಿಡಿಯೋವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಹಲವರು ಅದನ್ನು ವೀಕ್ಷಿಸಿದ್ದೀರಾ, ವೀಕ್ಷಿಸಿದವರಿಗೆಲ್ಲ ಧನ್ಯವಾದಗಳು. ಯಾರು ವೀಕ್ಷಿಸಿಲ್ಲ ಆ ವಿಡಿಯೋವನ್ನು ಸಹ ನೀವು ವೀಕ್ಷಣೆ ಮಾಡಿಕೊಳ್ಳಿ. ಅದರಲ್ಲಿ ಈ ವರ್ಷಕ್ಕೆ ಅನುಗುಣವಾದ ಒಂದು ಸಂಪೂರ್ಣವಾದ ಮಾಹಿತಿ ಜೊತೆಗೆ ಜಾಗತಿಕವಾದ ಹಲವಾರು ಎರಡು ಸಾವಿರದ ಇಪ್ಪತ್ತೈದರ ಫಲಗಳ ಸಹ ವಿಶ್ಲೇಷಣೆ ನಡೆಸಲಾಗಿದೆ. ಇನ್ನು ಮೀನರಾಶಿಯ ವಿಚಾರಕ್ಕೆ ಬಂದಾಗ ಮೀನರಾಶಿಯವರಿಗೆ ಈ ವರ್ಷವು ಸ್ವಲ್ಪ ಸವಾಲುಗಳ ವರ್ಷ ಆಗಿರುತ್ತೆ. ಅದರಲ್ಲಿ ಸಂಕಷ್ಟ ಫಲ ಅಥವಾ ಏಳು ಬೀಳುಗಳ ವರ್ಷ ಅಂತ ಬಂಥ ರಾಶಿಗಳಲ್ಲಿ ನಿಮ್ಮ ಮೀನರಾಶಿಯು ಅಲ್ಲಿ ಅಡಕವಾಗಿರುತ್ತೆ. ಮೇಷ, ಕಟಕ, ಮಿಥುನ, ವೃಶ್ಚಿಕ ಮತ್ತು ಮೀನರಾಶಿಗಳಿಗೆ ಸ್ವಲ್ಪ ಏಳು ಬೀಳುಗಳು ಅಂದರೆ ಸಮ್ಮಿಶ್ರವಾದ ಫಲಗಳು, ಸಂಕಷ್ಟ ಫಲಗಳು ಸ್ವಲ್ಪ ವ್ಯಕ್ತವಾಗಿರುತ್ತೆ. ನಿಮಗೆ ಈಗಾಗಲೇ ನಿಮಗೆ ಅರಿವಿಗೆ ಬಂದಿರುವಂತೆ ನಿಮ್ಮ ಈಗ ಒಂದು ಸಾಡೆ ಸಾತಿಯ ಒಂದು ಪೂರ್ಣ ಹಂತದಲ್ಲಿ ಇದ್ದೀರಾ. ಅದರಲ್ಲಿ ಈ ವರ್ಷದ ಒಂದು ಆರಂಭದ ಒಂದು ದಿನ ತಿಂಗಳುಗಳು ಕಳೆದ ಬಳಿಕ ಮಾರ್ಚ್ ತಿಂಗಳ ಅಂತ್ಯದಲ್ಲಿ ಅಲ್ಲಿ ಮಾರ್ಚ್ ಮೂವತ್ತಕ್ಕೆ ಶನಿ ಮಹಾರಾಜರು ನಿಮ್ಮ ಜನ್ಮರಾಶಿಗೆ ಅಲ್ಲಿ ಪ್ರವೇಶ ಮಾಡಲಿದ್ದಾರೆ. ಹಾಗಾಗಿ ಸಾಡೆ ಸಾತಿಯ ಒಂದು ಇನ್ನೂ ಹೆಚ್ಚಿನ ಪರಿಣಾಮಗಳು ನಿಮ್ಮ ರಾಶಿಯ ಮೇಲೆ ಈ ವರ್ಷದಲ್ಲಿ ಆಗಲಿವೆ. ಹಾಗೆಯೇ ನಿಮಗೆ ಈ ದೀರ್ಘಚಾರಿ ಗ್ರಹಗಳಾದ ಗುರುವಿನ ಬೆಂಬಲ ಈ ವರ್ಷವೂ ಇರುವುದಿಲ್ಲ. ಹಾಗಾಗಿ ಗುರುವಿನ ಬೆಂಬಲದ ಕೊರತೆ ನಿಮ್ಮನ್ನು ಈ ವರ್ಷ ಕಾಡಲಿರುತ್ತೆ. ಇನ್ನು ರಾಹು ಕೇತುಗಳು ದೀರ್ಘಚಾರಿ ಗ್ರಹಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ವರ್ಷ ಪೂರ್ತಿಯಾಗಿ ಅಲ್ಲಿ ಯಾವುದೇ ರೀತಿಯ ಉತ್ತಮ ಫಲವನ್ನು ಕೊಡುವಂಥ ಸಾಧ್ಯತೆ ಇರುವುದಿಲ್ಲ. ಇಷ್ಟು ದಿನ ನಿಮ್ಮ ಜನ್ಮದಲ್ಲಿದ್ದಂಥ ರಾಹು ಈಗ ನಿಮ್ಮ ಒಂದು ಹಿಂದಿನ ರಾಶಿ ಅಂದರೆ ಕುಂಭರಾಶಿಗೆ ಪರಿವರ್ತನೆ ಆಗಿ ಅಲ್ಲಿ ನಿಮ್ಮ ನಷ್ಟ ಭಾವದಲ್ಲಿ ರಾಹು ಬರ್ತಾ ಇದ್ದಾನೆ. ಹಾಗಾಗಿ ಇನ್ನು ಕೇತುವಿನ ಪರಿವರ್ತನೆ ಈ ವರ್ಷದಲ್ಲಿ ಆಗುವಂಥದ್ದು ಅದು ಸ್ವಲ್ಪ ಮಟ್ಟಿಗೆ ಮೇ ಹತ್ತೊಂಬತ್ತರ ಬಳಿಕ ನಿಮಗೆ ಮೇ ಹತ್ತೊಂಬ ಹದಿನೆಂಟರ ಬಳಿಗೂ ಇರುವುದಿಲ್ಲ. ಮೇ ಹತ್ತೊಂಬತ್ತಕ್ಕೆ ಅಲ್ಲಿ ಕೇತು ಗ್ರಹದ ಪರಿವರ್ತನೆ ಆಗುವಂಥದ್ದು ಅದು ಸ್ವಲ್ಪ ಮಟ್ಟಿಗೆ ನಿಮಗೆ ಕೆಲವೊಂದು ವಿಚಾರಗಳಿಗೆ ಸಹಾಯಕವಾಗಿ ಬರ್ಬೋದು. ಹಾಗಾಗಿ ಅಲ್ಲಿ ದೀರ್ಘಚಾರಿ ಗ್ರಹಗಳ ಬೆಂಬಲದ ಕೊರತೆ ಇರುವ ಕಾರಣ ನಿಮಗೆ ಈ ವರ್ಷದಲ್ಲಿ ಸ್ವಲ್ಪ ಸಮ್ಮಿಶ್ರವಾದ ಫಲಗಳು, ಸಂಕಷ್ಟದ ಫಲಗಳು ಜೊತೆಗೆ ಈ ಶನಿ ಮಹಾರಾಜರ ವಿಶೇಷವಾದ ಪರೀಕ್ಷಾ ಕಾಲ ನಿಮಗೆ ಆಗಿರುತ್ತೆ. ಅಂದರೆ ಜನ್ಮದಲ್ಲಿ ಮಹಾರಾಜರು ಬಂದಾಗ ಅವರು ಆರೋಗ್ಯದ ಮೇಲೋ, ಹಣಕಾಸಿನ ಮೇಲೋ, ವ್ಯಕ್ತಿತ್ವದ ಮೇಲೋ, ಜೊತೆಗೆ ನಮ್ಮ ಬೇರೆ ಬೇರೆ ರೀತಿಯ ಅಹಂಕಾರ ಅಂತ ಹೇಳ್ತೀವಲ್ಲ, ಬೇರೆ ಬೇರೆ ರೀತಿಯ ಈಗೋ, ಅದನ್ನು ಯಾರು ಮುರಿಯುವಂತಹ ಒಂದು ವಿಶೇಷವಾದ ಅನೇಕ ರೀತಿಯ ಒಂದು ಘಟನೆಗಳು ಈ ವರ್ಷದಲ್ಲಿ ಆಗಲಿವೆ. ಹಾಗಾಗಿ ಮೀನರಾಶಿಯವರು ಈ ಈ ಒಂದು ಪರೀಕ್ಷೆಗೆ ನೀವು ಸಿದ್ಧರಾಗಿರಬೇಕು. ಅಂದರೆ ಶನಿಯ ಒಂದು ಕಾಟ ಪೀಡೆ ಅಂತ ಜನರ ಭಾಷೆಯಲ್ಲಿ ಒಂದು ಆಡು ಭಾಷೆಯಲ್ಲಿ ಬಂದಿದೆ. ಆದರೆ ನಿಜವಾಗಿ ಯಥಾರ್ಥದಲ್ಲಿ ಅದು ಗಮನಿಸಬೇಕಾದ್ರೆ ಅದು ಯಾವುದೇ ರೀತಿಯ ಕಾಟ ಪೀಡೆ ಅಂತ ಅನ್ವಯಿಸೋಕ್ಕಿಂತ ಅದು ನಮ್ಮ ಒಂದು ಶುದ್ಧೀಕರಣದ ಒಂದು ಪರೀಕ್ಷೆ ಅಂತ ನಾವು ತಿಳ್ಕೋಬೇಕು. ಪ್ಯೂರಿಫಿಕೇಷನ್, ನಮ್ಮ ತನು ಮನ ಧನದ ಒಂದು ಶುದ್ಧಿಯನ್ನು ಅವರು ಮಾಡ್ತಾರೆ ಅಂತ ತಿಳ್ಕೋಬೇಕು. ಹಾಗಾಗಿ ಅಂತಹ ಒಂದು ಪರೀಕ್ಷಾ ಘಟನೆಗಳು ನಿಮಗೆ ಈ ವರ್ಷದಲ್ಲಿ ಅಲ್ಲಿ ಮಾರ್ಚ್ ತಿಂಗಳ ಮೂವತ್ತರಿಂದ ನಿಮಗೆ ಆರಂಭ ಆಗಿವೆ.
ಸಾಡೆ ಸಾತಿಯ ಅನೇಕ ರೀತಿಯ ಪರೀಕ್ಷೆಗಳನ್ನು ಜೊತೆಗೆ ನಿಮಗೆ ನಿಮ್ಮ ವೈಯಕ್ತಿಕ ಜೀವನದಲ್ಲೋ, ಕೌಟುಂಬಿಕ ಜೀವನದಲ್ಲೋ, ಜೊತೆಗೆ ನಿಮ್ಮ ಔದ್ಯೋಗಿಕ ಅಂದರೆ ಉದ್ಯೋಗದ ವಿಚಾರದಲ್ಲೋ ಅಥವಾ ಬಿಸ್ನೆಸ್ ಮಾಡೋರಿಗೆ ಬಿಸ್ನೆಸ್ನಲ್ಲೋ ಅದರ ಒಂದು ಅಡ್ಡ ಪರಿಣಾಮಗಳು ನೇರವಾಗಿ ಈ ವರ್ಷದಲ್ಲಿ ನಿಮಗೆ ಗಮನಿಸ್ಬೋದಾಗಿದೆ. ಅಂದರೆ ಕಳೆದ ವರ್ಷದಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಆಗಿವೆ, ಆದರೆ ಈ ವರ್ಷದಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ತೀವ್ರತೆಯಲ್ಲಿ ಆಗ್ಬೋದಾಗಿದೆ. ಹಾಗಾಗಿ ಇಲ್ಲಿ ನೀವು ಆ ಸಾಡೆ ಸಾತಿಯ ಪರಿಣಾಮಕ್ಕೆ ನಾವು ತೀರಾ ಕುಗ್ಗಿ ಹೋಗೋದಾಗಲಿ, ಭಯ ಪಡೋದಾಗಲಿ, ಆತಂಕ ಪಡುವಂಥ ಒಂದು ಆ ಕಾರಣ ಇಲ್ಲ. ನೀವು ನಿಮ್ಮ ವೈಯಕ್ತಿಕವಾದ ದೈನಂದಿನ ಪ್ರಾರ್ಥನೆಯನ್ನು, ಭಕ್ತಿ ಮಾರ್ಗವನ್ನು, ಜೊತೆಗೆ ಸ್ವಲ್ಪ ಮಟ್ಟಿಗೆ ದಾನ ಧರ್ಮದ ಮಾರ್ಗಗಳನ್ನು, ಯಾಕಂದರೆ ಶನಿ ಮಹಾರಾಜರು ಭಕ್ತಿ ಮತ್ತು ದಾನ ಧರ್ಮಗಳಿಗೆ ಖಂಡಿತ ಅವರು ಒಲಿತಾರೆ. ಜೊತೆಗೆ ಅಂಥ ಒಂದು ವ್ಯಕ್ತಿಗಳಿಗೆ ಅವರು ಹೆಚ್ಚಿನ ಒಂದು ಪರೀಕ್ಷೆಗಳನ್ನು ಕೊಡೋದಿಲ್ಲ. ಜೊತೆಗೆ ಪರೀಕ್ಷೆಗಳನ್ನು ಕೊಟ್ಟರೂ ಆ ಪರೀಕ್ಷೆಗಳಲ್ಲಿ ನಾವು ಸಫಲವಾಗಿ ಗೆಲ್ಲುವಂಥ ಒಂದು ಸಾಮರ್ಥ್ಯನ ಅವರು ನೀಡ್ತಾರೆ. ಹಾಗಾಗಿ ಆ ಭಕ್ತಿ ಮಾರ್ಗ, ಧ್ಯಾನ ಮಾರ್ಗವನ್ನು ಮುಂದುವರಿಸೋದು ಒಳ್ಳೆಯದಾಗತ್ತೆ. ಇನ್ನು ಹಾಗಾಗಿ ನಿಮಗೆ ಈ ಶನಿ ಮಹಾರಾಜರ ಒಂದು ವಿಶೇಷವಾದ ಪರೀಕ್ಷೆ ಇರೋ ಕಾರಣ ಕೆಲವೊಬ್ಬರಿಗೆ ಯಾರಿಗೆ ಈ ವರ್ಷದಲ್ಲಿ ಆರೋಗ್ಯ ಸಮಸ್ಯೆ ಯಾವಾಗಲೂ ಇದ್ದಂಥವರಿಗೆ ಆರೋಗ್ಯ ಸಮಸ್ಯೆಗಳು ಸ್ವಲ್ಪ ಹೆಚ್ಚಳ ಆಗುವಂಥ ಆರೋಗ್ಯದ ಬಗ್ಗೆ ಪ್ರಥಮವಾದ ಕಾಳಜಿ ನೀವು ಗಮನಿಸಬೇಕು. ಅಂದರೆ ಪ್ರತಿಯೊಬ್ಬರ ಒಂದು ಕರ್ತವ್ಯ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ಹಾಗಾಗಿ ಆರೋಗ್ಯವನ್ನು ಅವರವರ ಒಂದು ಆರೋಗ್ಯದ ರಕ್ಷಣೆಯನ್ನು ಮಾಡಿಕೊಳ್ಳೋದು ಅವರವರ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಆರೋಗ್ಯದ ರಕ್ಷಣೆಯನ್ನು ಪ್ರಥಮವಾಗಿ ಎಲ್ಲರೂ ಕಾಪಾಡಿಕೊಳ್ಳುವಂಥದ್ದು. ನಿಮಗೆ ಯಾವ ಸಣ್ಣ ಪುಟ್ಟ ಒಂದು ಅನಾರೋಗ್ಯ ಸಮಸ್ಯೆಗಳಿದ್ದರೆ, ಉದಾಹರಣೆಗೆ ಬಿ ಪಿ ಇದ್ದವರಿಗೆ ಬಿ ಪಿಯನ್ನು ಕಂಟ್ರೋಲ್ ಇಟ್ಕೊಳ್ಳಿ, ಶುಗರ್ ಇದ್ದವರು ಶುಗರನ್ನು ಸ್ವಲ್ಪ ನಿಯಂತ್ರಣ ಇಟ್ಕೊಳ್ಳೋದು, ಯಾರಿಗೆ ಒಬೆಸಿಟಿ ಅಥವಾ ವೆಯ್ಟ್ ಜಾಸ್ತಿ ಆಗುತ್ತೆ ಅಂಥವ್ರು ಸ್ವಲ್ಪ ವೆಯ್ಟನ್ನು ಸ್ವಲ್ಪ ಕಂಟ್ರೋಲ್ ಮಾಡೋದಾಗಲಿ, ಅಥವಾ ಇನ್ನಿತರ ನಿಮಗೆ ಬೇರೆ ಬೇರೆ ಸಮಸ್ಯೆಗಳಿದ್ದಂಥವರಿಗೆ ನಿಮ್ಮ ಒಂದು ದೇಹಕ್ಕೆ ಒಗ್ಗದೇ ಇರುವಂಥ ಆಹಾರವನ್ನು ಸೇವನೆ ಮಾಡಬೇಡಿ. ಉದಾಹರಣೆಗೆ ಕೆಲವೊಂದು ವಿಚಾರ, ಕೆಲವು ಆಹಾರಗಳು ಅಲರ್ಜಿ ಅಂತ ಇರುತ್ತೆ, ಅಂಥ ಅಲರ್ಜಿಕ್ ಫುಡ್ಗಳನ್ನು ಸ್ವಲ್ಪ ಕಡಿಮೆ ಸೇವನೆ ಮಾಡೋದಾಗಲಿ, ಇನ್ನು ಕೆಲವರಿಗೆ ಕೆಲವೊಂದು ಆಹಾರ ಪದಾರ್ಥಗಳು ತುಂಬ ಶೀತ, ನೆಗಡಿ ಇತ್ಯಾದಿಗಳ ತೊಂದರೆಗಳು ಬರ್ತವೆ, ಅಂಥದನ್ನು ನೀವು ಅವಾಯ್ಡ್ ಮಾಡೋದಾಗಲಿ. ಹಾಗಾಗಿ ನಿಮ್ಮ ಒಂದು ವೈಯಕ್ತಿಕ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಬೇಕಾಗುತ್ತೆ. ಹಾಗಾದರೆ ಈ ಶನಿಯ ಪ್ರಭಾವ ನಿಮ್ಮ ಜನ್ಮರಾಶಿಗೆ ಬಂದಾಗ ಮೊದಲಾಗಿ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಆಗುತ್ತೆ. ಹಾಗಾಗಿ ಹಿಂದೆ ಇದ್ದ ಸಮಸ್ಯೆಗಳಿಗೆ ಮರುಕಳಿಸ್ಬೋದು, ಅಥವಾ ಹಿಂದೆ ಇದ್ದ ಯಾವುದೇ ಹಳೆಯ ನೋವುಗಳಿಗೆ ಮತ್ತೆ ಕಾಣಿಸಿಕೊಳ್ಳುವಂಥದ್ದು, ಅಥವಾ ಹೊಸದಾಗಿ ನಿಮಗೆ ಏನಾದ್ರು ನೋವುಗಳು ಬರುವಂಥದ್ದು, ಅಥವಾ ಹವಾಮಾನ ವೈಪರೀತ್ಯದಿಂದ, ಆಹಾರದಿಂದ, ನೀರಿನಿಂದ ಏನಾದರೂ ಇನ್ಫೆಕ್ಷನ್ಗಳು, ನಂಜುಗಳು, ತೊಂದರೆಗಳು ಅವೆಲ್ಲ ಇನ್ಫೆಕ್ಷನ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಸಾಡೆ ಸಾತಿಯ ಪರಿಣಾಮ ನಿಮಗೆ ಈ ವರ್ಷದಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಪರಿಣಾಮ ಆರೋಗ್ಯದ ಮೇಲೆ ಸಹ ಬೀರುವಂಥ ಸಾಧ್ಯತೆ. ಇನ್ನು ಆಗಲೇ ಹೇಳಿದ್ದೇನೆ ಹಣಕಾಸು ಮತ್ತು ಉದ್ಯೋಗ ವ್ಯಾಪಾರ ಅಂತ. ಹಣಕಾಸು ಉದ್ಯೋಗ ವ್ಯಾಪಾರದ ಮೇಲೆ ಸಹ ನಿಮಗೆ ಈ ವರ್ಷದಲ್ಲಿ ಅಷ್ಟೇನೋ ಒಂದು ಸ್ಯಾಟಿಸ್ಫ್ಯಾಕ್ಟ್ರಿ ಅಂತ ಬರ್ತಾ ಇಲ್ಲ. ಸ್ವಲ್ಪ ಮಟ್ಟಿಗೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಸಂಕಷ್ಟನೇ ಸ್ವಲ್ಪ ಜಾಸ್ತಿ ಬರುವಂಥ ಸಾಧ್ಯತೆ ಇರುತ್ತೆ. ಈಗಾಗಲೇ ಇದ್ದಂಥ ನಿಮ್ಮ ಹಣಕಾಸಿನ ಸಮಸ್ಯೆ ಇದ್ದರೆ ಅದು ಈ ವರ್ಷದಲ್ಲಿ ಸಾಲ್ವ್ ಆಗೋದು ಸ್ವಲ್ಪ ಕಷ್ಟ ಇರುತ್ತೆ. ತುಂಬ ಸಾಲಗಳನ್ನು ಮಾಡಲಿಕ್ಕೆ ಹೋದರೆ ಆ ಸಾಲಗಳನ್ನು ತೀರಿಸಲಿಕ್ಕೆ ಕಷ್ಟ ಆಗುವಂಥದ್ದು, ಆ ಸಾಲದ ಬಡ್ಡಿ ಪಾವತಿಸಲಿಕ್ಕೂ ಕಷ್ಟ ಆಗುವಂಥದ್ದು, ಅಥವಾ ಸಾಲಗಾರರ ಕಿರುಕುಳ, ಸಾಲಗಾರರಿಂದ ನೋಟಿಸ್ಗಳು ಬರೋದಾಗಲಿ, ಸಾಲದ ಒಂದು ರೀತಿಯ ತೀರಿಸಲಿಕ್ಕೆ ಅದನ್ನು ನಿಮಗೆ ಬೇರೆ ಬೇರೆ ರೀತಿಯ ಅಡೆತಡೆಗಳು, ವಿಘ್ನಗಳು ಬರುವಂಥದ್ದು, ಅಥವಾ ಈ ಸಾಲದ ಮೂಲಕವಾಗಿ ನಿಮಗೆ ಮನಃಶಾಂತಿ ಸ್ವಲ್ಪ ನಿವಾರಣೆ ತೊಂದರೆ ಇದು ಇರದೇ ಇರುವಂಥದ್ದು, ಇಂತಹ ಒಂದು ಅಡ್ಡ ಪರಿಣಾಮಗಳು ನಿಮಗೆ ಈ ವರ್ಷದಲ್ಲಿ ಆಗುವಂಥದ್ದು. ಹಣಕಾಸಿನ ಮೇಲೆ ಸಹ ಅಡ್ಡ ಪರಿಣಾಮ ಈ ವರ್ಷದಲ್ಲಿ ಬರ್ಬೋದಾಗಿದೆ.
ಇನ್ನು ಈ ಕೌಟುಂಬಿಕ ವಿಚಾರ ಜೊತೆಗೆ ವೈಯಕ್ತಿಕ ವಿಚಾರದಲ್ಲಿ ಹಾಗೆ ಇಲ್ಲಿ ಈ ಬೇರೆ ಬೇರೆ ರೀತಿಯ ಭಿನ್ನಾಭಿಪ್ರಾಯಗಳು ಬರ್ಬೋದಾಗಿದೆ. ತಂದೆ ತಾಯಿಯ ಮಧ್ಯೆ, ಗಂಡ ಹೆಂಡತಿಯರ ಮಧ್ಯೆ, ಸೋದರ ಸೋದರರ ಮಧ್ಯೆ, ಅಥವಾ ಬಂಧು ಅಥವಾ ರಿಲೇಷನ್ಗಳ ಮಧ್ಯೆ. ಹಾಗಾಗಿ ಅಲ್ಲಿ ನಿಮ್ಮ ಬಾಂಧವ್ಯ ಹದಗೆಡುವಂಥ ಒಂದು ಘಟನೆಗಳು ಈ ವರ್ಷದಲ್ಲಿ ಹಲವಾರು ಬಾರಿ ಆಗ್ಬೋದು. ಜೊತೆಗೆ ಯಾವುದೇ ರೀತಿಯ ತಪ್ಪು ಅಭಿಪ್ರಾಯ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಲ್ಲ, ಅಂತ ಒಂದು ತಪ್ಪು ಗ್ರಹಿಕೆ ಅಂತ ಹೇಳ್ತಾರೆ. ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನಿಂದ ಅನೇಕ ರೀತಿಯ ಒಂದು ಕೌಟುಂಬಿಕವಾದ ಕಲಹಗಳು ಬರ್ಬೋದು. ಅನುಮಾನ ಅಥವಾ ಸಂಶಯದ ಭೂತಗಳು ಗಂಡ ಹೆಂಡತಿಯರ ಮಧ್ಯೆ ಬರ್ಬೋದು, ತಂದೆ ಮಕ್ಕಳು ಬರ್ಬೋದು. ಹಾಗಾಗಿ ಅನೇಕ ರೀತಿಯ ಅನುಮಾನದ ಘಟನೆಗಳ ಮೂಲಕ ಮನೆಯಲ್ಲಿ ಶಾಂತಿ ಹದಗೆಡಬಹುದಾಗಿದೆ. ಹಾಗಾಗಿ ಈ ವೈಯಕ್ತಿಕ ವಿಚಾರ, ಕೌಟುಂಬಿಕ ವಿಚಾರದಲ್ಲಿ ಸಹ ಈ ವರ್ಷದಲ್ಲಿ ತುಂಬ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಬೇಕಾಗತ್ತೆ. ಇನ್ನು ಏನಾದರೂ ನೀವು ಯಂತ್ರ, ವಾಹನ, ಉಪಕರಣ ಅಥವಾ ಮನೆ, ಭೂಮಿ ಕೊಳ್ಳಿಕ್ಕೆ ಈ ವರ್ಷ ತಗೋಬೋದಾ ಅಂತ ಹೇಳಿದರೆ ಖಂಡಿತವಾಗಿ ಅಷ್ಟೊಂದು ಉತ್ತಮವಾದ ಆಯ್ಕೆ ಈ ತಿಂಗಳ ಈ ವರ್ಷದಲ್ಲಿ ನಿಮಗೆ ಇರೋದಿಲ್ಲ. ಅಷ್ಟೊಂದು ಉತ್ತಮವಾದ ಆಯ್ಕೆ ಇರೋದಿಲ್ಲ. ಯಾಕಂದರೆ ಜನ್ಮದಲ್ಲಿ ಶನಿ ಮಹಾರಾಜರು ಬಂದಾಗ ಅಲ್ಲಿ ನೀವು ಮಾಡಿದಂಥ ಯಾವುದೇ ರೀತಿಯ ಇದು ಕೊಡುಕೊಳ್ಳುವಿಕೆ ವ್ಯವಹಾರದ್ದು ಅದರಲ್ಲಿ ಏನಾದರೂ ಕುಂದುಕೊರತೆ ಬರ್ಬೋದು, ಕಾನೂನಿನ ಸಮಸ್ಯೆ ಬರ್ಬೋದು, ಅಥವಾ ನೀವು ಮೋಸ ಹೋಗುವಂಥ ಸಾಧ್ಯತೆ ನಾವು ನೋಡ್ತೇವೆ. ಎಷ್ಟೋ ಜನರು ಏನಾದರೂ ಭೂಮಿಗಾಗಿ ಹಣ ಅಥವಾ ಮನೆಗಾಗಿ ಹಣವನ್ನು ಕೊಟ್ಟು ಅಲ್ಲಿ ಮೋಸ ಹೋಗಿದಂಥದ್ದು, ಅಥವಾ ಕೆಲವರಿಗೆ ಈ ಯಾವುದೇ ರೀತಿಯ ದಾಖಲೆ ಪತ್ರ, ಡಾಕ್ಯುಮೆಂಟ್ಗಳು ಸರಿ ಇಲ್ಲದೆ ಇರುವಂಥ ಭೂಮಿಗಳು ಸಿಕ್ಕಿರುವಂಥದ್ದು, ಜೊತೆಗೆ ಯಾವುದೇ ಒಂದು ವಿವಾದಾತ್ಮಕವಾದ ಒಂದು ಕೇಸು ಕೇಸುಗಳಿಗೆ ಸಿಲುಕಿಕೊಳ್ಳುವಂಥದ್ದು, ಅಥವಾ ಕೆಲವರು ನಿಮಗೆ ಇದರಲ್ಲಿ ನಿಮಗೆ ದೀರ್ಘವಾಗಿ ವಂಚನೆಯನ್ನೇ ಮಾಡೋದು, ಅಂದರೆ ಪೂರ್ತಿಯಾಗಿ ಯಾವುದೇ ಇನ್ನೊಬ್ಬರಿಗೆ ಸೇಲಾದಂಥ ಒಂದು ಸೈಟನ್ನು, ಭೂಮಿಯನ್ನು ನಿಮಗೂ ಸಹ ಸೇಲ್ ಮಾಡಿ ಅವರು ವ್ಯಾನಿಷ್ ಆಗ್ತಾರೆ, ಅಂದರೆ ಅವರು ಅಲ್ಲಿ ವಂಚನೆ ಮಾಡಿ ಪರಾರಿ ಆಗ್ತಾರೆ. ಅಂತಹ ಘಟನೆಗಳು ಜರುಗುತ್ತವೆ. ಅವೆಲ್ಲ ಈ ಸಾಡೆ ಸಾತಿಯ ಪ್ರಭಾವ ಜೊತೆಗೆ ಇತರ ಗ್ರಹಗಳು ಸಹ ನಿಮಗೆ ಗುರುಬಲದ ಕೊರತೆ, ಯಾವ ರಾಹುವಿನ ಬಂದು ವಿರೋಧ ವಿರುದ್ಧವಾದ ಪರಿಣಾಮ, ಇವೆಲ್ಲದರ ಮೂಲಕ ನೀವು ಅಂಥ ಒಂದು ಮೋಸಕ್ಕೆ, ವಂಚನೆಗೆ ಒಳಗಾಗುವಂಥ ಸಾಧ್ಯತೆ ಬರುತ್ತೆ. ಅಥವಾ ಯಾವುದೇ ಒಂದು ರೀತಿಯ ಯಂತ್ರ ವಾಹನ ಕೊಂಡುಕೊಂಡ್ರೆ ಅದರಲ್ಲಿ ಏನಾದ್ರು ನಿಮಗೆ ಡಿಫೆಕ್ಟ್ಗಳು ಬರೋದಾಗಲಿ, ಏನಾದರೂ ಪ್ರಾಬ್ಲಮ್ಗಳು ಬರೋದಾಗಲಿ, ಪದೇ ಪದೇ ಯಂತ್ರ ವಾಹನಗಳು ಕೆಟ್ಟು ಹೋಗುವಂಥದ್ದು, ಈ ರೀತಿ ಎಲ್ಲದರಲ್ಲೂ ನಿಮಗೆ ಕಷ್ಟ ನಷ್ಟಗಳ ಒಂದು ಸಾಧ್ಯತೆ ಈ ವರ್ಷದಲ್ಲಿ ಕಂಡುಬರೋ ಕಾರಣ ಯಾವುದೇ ರೀತಿಯ ದೊಡ್ಡ ಯೋಜನೆಗಳು, ದೊಡ್ಡ ಮೊತ್ತದ ಪ್ರಮಾಣದ ಹೂಡಿಕೆ ಮಾಡೋದಾಗಲಿ, ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ, ಹೊಸದರ ಏನಾದರೂ ಯೋಜನೆಗಳನ್ನು ಸ್ಟಾರ್ಟ್ ಮಾಡಲಿಕ್ಕೆ ಈ ವರ್ಷ ಮೀನರಾಶಿಗೆ ಅಷ್ಟೊಂದು ಉತ್ತಮವಾದ ಒಂದು ಕೆಲಸ ಕಾರ್ಯಗಳಿಗೆ, ಅದು ಸಾಧಕ ಬಾಧಕಗಳಿಗೆ ಉತ್ತಮವಾದ ಒಂದು ಫಲಿತಾಂಶಗಳು ಬರುವಂಥ ಸಾಧ್ಯತೆ ಕಡಿಮೆ ಇರುತ್ತೆ. ಇದು ಎಲ್ಲರಿಗೂ ಅಂತ ಅನ್ವಯ ಅಂತ ಅಲ್ಲ, ಕೆಲವೊಬ್ಬರಿಗೆ ಉತ್ತಮ ದಶಾಭುಕ್ತಿಗಳಿದೆ. ಉದಾಹರಣೆಗೆ ಯಾರೊಬ್ಬರಿಗೆ ಗುರು ದಶ ಬಂತು, ಚಂದ್ರ ದಶ ಇದೆ, ಅಥವಾ ಶುಕ್ರ ದಶದಲ್ಲಿ ಉತ್ತಮವಾದ ಭುಕ್ತಿಗಳೆಲ್ಲ ಇವೆ, ಅಂಥವರಿಗೆ ಸ್ವಲ್ಪ ಮಟ್ಟಿಗೆ ಇದು ಸಹಾಯ ಆಗ್ಬೋದು. ಅಂದರೆ ತುಂಬ ಅಡ್ಡ ಪರಿಣಾಮಗಳು ಬರದೆ ಅವರೊಂದು ಏನಾದ್ರು ಯೋಜನೆಗಳಿಗೆ ಇವೆಲ್ಲ ಸಹಾಯಕ ಆಗ್ಬೋದು. ಆದರೆ ಸಾಮಾನ್ಯವಾಗಿ ರಾಶಿಗಳ ಮೇಲೆ ಗಮನಿಸಿದಾಗ ರಾಶಿಗಳ ಪರಿಣಾಮ ಅಷ್ಟೊಂದು ಉತ್ತಮವಾಗಿ ನಿಮಗೆ ಹೊಸದರ ಆರಂಭಕ್ಕೆ, ಹೊಸದನ್ನು ಕೊಳ್ಳಿಕ್ಕೆ, ಹೊಸ ಯೋಜನೆಗಳಿಗೆ ಈ ಮೀನರಾಶಿಯವರಿಗೆ ಈ ವರ್ಷ ಅಷ್ಟೇನು ಉತ್ತಮವಾಗಿ ಕಂಡು ಬರ್ತಿಲ್ಲ. ಅದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗತ್ತೆ. ಹಾಗಾಗಿ ಓವರಾಲ್ ಆಗಿ ಗಮನಿಸಿದಾಗ, ಅಂದರೆ ಸರಾಸರಿಯಾಗಿ ಗಮನಿಸಿದಾಗ ಈ ಮೀನರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಸುಮಾರು ನಲವತ್ತು ಭಾಗದಷ್ಟು ಮಾತ್ರ ಉತ್ತಮ ಫಲ, ಅರವತ್ತು ಭಾಗದಷ್ಟು ಸ್ವಲ್ಪ ಸಮ್ಮಿಶ್ರ ಫಲ, ಸಂಕಷ್ಟ ಫಲ ಅಥವಾ ಪರೀಕ್ಷೆಗಳನ್ನು, ನಾನಾ ರೀತಿಯ ಸವಾಲುಗಳನ್ನು, ಏಳು ಬೀಳುಗಳನ್ನು ಕೊಡುವಂಥ ಸಾಧ್ಯತೆ ಅರವತ್ತು ಭಾಗದಷ್ಟು ಕಂಡು ಬಂದಿದೆ. ಹಾಗಾಗಿ ನೀವು ಎಲ್ಲ ವಿಚಾರವಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಈ ವರ್ಷದಲ್ಲಿ ಬೇಕಾಗತ್ತೆ ಮೀನರಾಶಿಯವರು.
ಇವೆಲ್ಲವೂ ಈ ಸಂಕ್ಷಿಪ್ತವಾಗಿ ನಿಮಗೆ ಸರಾಸರಿಯಾಗಿ ಈ ವರ್ಷದಲ್ಲಿ ಏನೆಲ್ಲ ಫಲಗಳು ಆಗ್ಬೋದು ಅನ್ನೋದು ಒಂದು ವಿವರಣೆಯನ್ನು ಕೊಟ್ಟಿದ್ದೇನೆ. ಇನ್ನು ಆಯಾ ತಿಂಗಳುಗಳಲ್ಲಿ ನೀವು ಯಾವ ರೀತಿ ಎಚ್ಚರಿಕೆ ಗಮನಿಸಬೇಕು ಮತ್ತು ಯಾವ ತಿಂಗಳುಗಳಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇದೆ, ಯಾವ ತಿಂಗಳಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಸಾಧನೆ ಮಾಡ್ಬೋದು ಅನ್ನೋದರ ವಿಚಾರವಾಗಿ ಆಯಾ ತಿಂಗಳುಗಳಿಗಾಗಿ ಒಂದು ಮುನ್ನೋಟವನ್ನು ಗಮನಿಸೋಣ. ಮೊದಲು ಜನವರಿ. ಜನವರಿ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಉತ್ತಮ ಫಲ ಖಂಡಿತ ಬರುತ್ತೆ. ಜನವರಿ ತಿಂಗಳಲ್ಲಿ ವಿಶೇಷವಾಗಿ ರವಿಯ ಅನುಗ್ರಹ ನಿಮಗೆ ಒಂದು ಸಹಾಯಕ್ಕೆ ಬರುತ್ತೆ. ರವಿಯ ಅನುಗ್ರಹ, ಬುಧಾನುಗ್ರಹ, ಶುಕ್ರ ಅನುಗ್ರಹ ಇರುವ ಕಾರಣ ಅಲ್ಲಿಯ ಮೂರು ಗ್ರಹಗಳ ಒಂದು ವಿಶೇಷದ ಬೆಂಬಲ ನಿಮಗೆ ಹಳೆಯ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ, ಕೋರ್ಟು ಕಚೇರಿ ಕೆಲಸ, ಸರ್ಕಾರಿ ಕೆಲಸ, ಅದು ದಾಖಲೆ ಪತ್ರಗಳ ಸಂಗ್ರಹ ಇತ್ಯಾದಿಗಳನ್ನು ಮಾಡಲಿಕ್ಕೆ ಆ ರವಿಯ ವಿಶೇಷವಾದ ಅನುಗ್ರಹ. ಅದೇ ರೀತಿ ವ್ಯಾಪಾರ, ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆ ಬುಧನಿಂದ ನಿವಾರಣೆ ಆಗುತ್ತೆ. ಜೊತೆಗೆ ಶುಕ್ರನು ಹಾಗೆ ನಿಮಗೆ ಹಣಕಾಸಿನ ಹರಿವಿಗೆ, ಆದಾಯಕ್ಕೆ ಸಹ ಸಹಾಯ ಮಾಡಲಿದ್ದಾನೆ. ಹಾಗಾಗಿ ಕನಿಷ್ಠ ನಿಮಗೆ ಮೂರು ಅಥವಾ ನಾಲ್ಕು ಗ್ರಹಗಳು ಈ ತಿಂಗಳಲ್ಲಿ ಸಹಾಯಕ್ಕೆ ಬರಲಿವೆ. ಹಾಗಾಗಿ ಜನವರಿ ತಿಂಗಳು ಸ್ವಲ್ಪ ಆಶಾದಾಯಕವಾಗಿದೆ. ಹಾಗಾಗಿ ಯಾವುದೇ ರೀತಿಯ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ, ಯಾರೋ ವ್ಯಕ್ತಿಗಳನ್ನು ಭೇಟಿ ಮಾಡಲಿಕ್ಕೆ, ಸರ್ಕಾರದ ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿಕ್ಕೆ ಅಥವಾ ರಾಜಕೀಯ ಮೂಲದ ವ್ಯಕ್ತಿಗಳ ಮೂಲಕ ಕೆಲಸ ಕಾರ್ಯ ಮಾಡಿಕೊಳ್ಳಿಕ್ಕೆ ಅದನ್ನೆಲ್ಲ ಈ ತಿಂಗಳನ್ನು ಉಪಯೋಗಿಸ್ಕೊಳ್ಬೋದು. ಜನವರಿ ತಿಂಗಳಲ್ಲಿ ಇಂಥ ಒಂದು ವಿಚಾರಕ್ಕೆ ಉತ್ತಮ ಇದೆ. ಜೊತೆಗೆ ಯಾರು ಯುವಕರು, ವಿದ್ಯಾರ್ಥಿಗಳು, ಸಾಧಕರು ಇದ್ದರೆ ಅವರಿಗೆ ಸ್ವಲ್ಪ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಉತ್ತಮ ಪುರಸ್ಕಾರ ಬರುತ್ತೆ. ಇನ್ನು ಯಾರು ಕಲಾವಿದರು, ಮಾಧ್ಯಮದಲ್ಲಿ ಕೆಲಸ ಮಾಡೋರು, ಟಿ ವಿ, ಸಿನಿಮಾ ರಂಗ ಅಥವಾ ಮುಂತಾದ ಈ ಮನೋರಂಜನಾ ರಂಗದಲ್ಲಿ ಕೆಲಸ ಮಾಡೋರಿಗೆ ಈ ತಿಂಗಳಲ್ಲಿ ಅವಕಾಶಗಳು ಬರ್ಬೋದು ಅಥವಾ ಹೊಸ ಪ್ರಾಜೆಕ್ಟನ್ನು ನಿಮಗೆ ಒಂದು ಚಾನ್ಸ್ಗಳೆಲ್ಲ ಸಿಗುವಂಥದ್ದೆಲ್ಲ ಇರುತ್ತೆ. ಇನ್ನು ಇದಲ್ಲದೆ ಬೇರೆ ಈ ಸ್ವಂತ ಉದ್ಯಮ ಮಾಡೋರು, ಕೈಗಾರಿಕೆ ಇಂಡಸ್ಟ್ರಿ ಮಾಡೋರು ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ ಸಹ ಜನವರಿ ತಿಂಗಳಲ್ಲಿ ಒಂದು ಏನೋ ಒಂದು ಆಕಸ್ಮಿಕವಾದ ಲಾಭದ ಯೋಜನೆಗಳು ಕಂಡುಬರುತ್ತೆ. ಹಾಗಾಗಿ ಆರಂಭದ ಈ ವರ್ಷದ ತಿಂಗಳು ನಿಮಗೆ ಸ್ವಲ್ಪ ಮಟ್ಟಿಗೆ ಸೌಭಾಗ್ಯದಾಯಕವಾಗಿಯೂ ಅದೃಷ್ಟದಾಯಕವಾಗಿ ಕಂಡು ಬಂದಿದೆ. ಆ ಬಳಿಕ ಫೆಬ್ರವರಿ ಫೆಬ್ರವರಿ ತಿಂಗಳು ನಿಮಗೆ ಸ್ವಲ್ಪ ಅಷ್ಟೇನೂ ಉತ್ತಮ ಎಂದು ಕಂಡು ಬಂದಿಲ್ಲ. ಹಣಕಾಸು ಒಂದು ವಿಚಾರ ಬಿಟ್ಟರೆ ಉಳಿದ ವಿಚಾರಗಳು ಸ್ವಲ್ಪ ನಿಮಗೆ ವಿರುದ್ಧವಾಗಿ ಆಗ್ಬೋದು. ಹಣಕಾಸಿನ ವಿಚಾರ ತೊಂದರೆ ಇಲ್ಲ, ಆ ಲಾಭ, ಆದಾಯ ಅಥವಾ ನಿಮಗೆ ಬರತಕ್ಕಂಥ ಹಣಕಾಸು ಬರುವಂಥದ್ದು ಅದೆಲ್ಲ ಉತ್ತಮ ಇದೆ. ಆದರೆ ಇತರ ಎಲ್ಲ ವಿಚಾರ ಅಂದರೆ ಆರೋಗ್ಯ ವಿಚಾರ ಇರ್ಬೋದು, ವೈಯಕ್ತಿಕ ವಿಚಾರ ಇರ್ಬೋದು, ಜೊತೆಗೆ ಮಾತು ನಡವಳಿಕೆ ವಿಚಾರ ಇರ್ಬೋದು, ಅವೆಲ್ಲ ಸ್ವಲ್ಪ ನಿಮಗೆ ವಿರುದ್ಧವಾಗಿ ಆಗುತ್ತೆ. ಹಾಗಾಗಿ ಈ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಮಾತಿನಿಂದ ಜಗಳಗಳಾಗತ್ತೆ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರ್ಬೋದು, ಆಹಾರದಿಂದ, ನೀರಿನಿಂದ ಏನಾದರೂ ಅಥವಾ ಹವಾಮಾನ ವೈಪರೀತ್ಯದಿಂದ ಆರೋಗ್ಯದಲ್ಲಿ ಏರ್ಪೇರು ಬರುವಂಥದ್ದು. ಇನ್ನು ಕೆಲವರಿಗೆ ಶ್ವಾಸಕೋಶದ ಸಮಸ್ಯೆ, ಇನ್ನು ಕೆಲವರಿಗೆ ಸರ್ಜರಿ ಅಥವಾ ಆಪರೇಷನ್ ಮಾಡುವಂಥ ನೆಸೆಸಿಟಿ ಎಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯ ಮತ್ತು ವೈಯಕ್ತಿಕ ವಿಚಾರ ಎಚ್ಚರ ಬೇಕು. ಜೊತೆಗೆ ಉದ್ಯೋಗಿಗಳು ಉದ್ಯೋಗ ಸ್ಥಳದಲ್ಲಿ ನಿಮಗೆ ಮೇಲಾಧಿಕಾರಿಗಳಿಂದ ಕಿರುಕುಳ ಹೆಚ್ಚಳಾಗುತ್ತೆ, ಒತ್ತಡ ಪ್ರೆಷರ್ಗಳು ಹೆಚ್ಚಳಾಗುತ್ತೆ. ಮನೆಯಲ್ಲಿಯೂ ಹಾಗೆ ಮನೆಯ ಸದಸ್ಯರ ಜೊತೆಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅಥವಾ ಭೂಮಿ ವ್ಯವಹಾರ ಅಥವಾ ಆಸ್ತಿ ಸಂಬಂಧಿತವಾದ ಏನಾದರೂ ವ್ಯವಹಾರಗಳಲ್ಲಿ ಏನಾದರೂ ನಿಮಗೆ ಕಲಹಗಳು, ವಾಗ್ವಾದಗಳು ಬರುವಂಥದ್ದು, ಕೌಟುಂಬಿಕ ಅಥವಾ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟ ಏನಾದರೂ ವಿವಾದಗಳು ಸ್ವಲ್ಪ ಜಾಸ್ತಿ ಆಗುವಂಥದ್ದು, ಅಲ್ಲಿ ಹೊಡೆದಾಟಗಳು, ಅದು ಬಡಿದಾಟ ಅಂದರೆ ಅಲ್ಲಿ ಹಿಂಸಾತ್ಮಕವಾದ ಏನಾದರೂ ಜಗಳಗಳು ಆಗುವಂಥ ಸಾಧ್ಯತೆ ಬರ್ಬೋದಾಗಿದೆ. ಹಾಗಾಗಿ ಅಂತಹ ವಿಚಾರವು ಸ್ವಲ್ಪ ಎಚ್ಚರ ಹೆಜ್ಜೆ ಬೇಕಾಗುತ್ತೆ ಫೆಬ್ರವರಿ ತಿಂಗಳಲ್ಲಿ.
ಮಾರ್ಚ್ ತಿಂಗಳು ಮಾರ್ಚ್ ತಿಂಗಳನ್ನು ಹಾಗೇನೆ ಮಾರ್ಚ್ ತಿಂಗಳು ಸಹ ನಿಮಗೆ ಅಷ್ಟೊಂದು ಸಮಾಧಾನಕರವಾಗಿಲ್ಲ. ಎಲ್ಲವೂ ನಿಮ್ಮ ವಿರುದ್ಧವಾಗಿ ಆಗುವಂಥದ್ದು. ಎಲ್ಲ ಅಡ್ಡ ಪರಿಣಾಮಗಳು ಸ್ವಲ್ಪ ಜಾಸ್ತಿ ಆಗುತ್ತೆ. ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ನಿಮಗೆ ಭಿನ್ನಾಭಿಪ್ರಾಯಗಳು ಹೆಚ್ಚಳ ಆಗುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು. ವಿದ್ಯಾರ್ಥಿಗಳಿಗೂ ಯುವಕರಿಗೂ ಹಾಗೆ ಅವರ ಒಂದು ವಿರುದ್ಧ ಪರಿಣಾಮಗಳು ಆಗುವಂಥದ್ದು. ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು. ಇನ್ನು ಕೆಲವೊಬ್ಬರ ಮೇಲೆ ಕೇಸುಗಳು ಅಥವಾ ದಾವೆಗಳು ದಾಖಲಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ಅತಿರೇಕದ ವರ್ತನೆಗೆ ಅಥವಾ ಯಾವುದೇ ರೀತಿ ಹಿಂಸಾತ್ಮಕವಾದ ಜಗಳಗಳಿಗೆಲ್ಲ ಹೋಗಬೇಡಿ. ಮಾತಿನ ವಾಗ್ವಾದಗಳಿಂದ ಕಲಗಳಿಂದ ತೊಂದರೆ ಆಗುತ್ತೆ. ವಿರುದ್ಧ ಲಿಂಗದವರಿಂದ ಅಂದರೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯಿಂದ ಏನಾದರೂ ತೊಂದರೆಗಳು ಈಗ ನಿರ್ಮಾಣ ಆಗುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಮಾರ್ಚ್ ತಿಂಗಳಲ್ಲಿ ಬೇಕಾಗತ್ತೆ. ಮುಂದೆ ಏಪ್ರಿಲ್ ತಿಂಗಳು ಏಪ್ರಿಲ್ ತಿಂಗಳು ನಿಮಗೆ ಅಷ್ಟೇನು ಉತ್ತಮವಾಗಿ ಬರ್ತಾ ಇಲ್ಲ. ಏಪ್ರಿಲ್ ತಿಂಗಳಲ್ಲೂ ಹಾಗೆಯೇ ಆಗಲೇ ನಿಮಗೆ ಶನಿ ಮಹಾರಾಜರು ಮಾರ್ಚ್ ತಿಂಗಳ ಕೊನೆಯ ತಿಂಗಳಲ್ಲಿ ನಿಮಗೆ ರಾಶಿಗೆ ಬರ್ತಿದ್ದಾರೆ. ಹಾಗಾಗಿ ಅಲ್ಲಿ ಬೆಂಕಿಯಿಂದ ಬಾಣಲೆಗೆ ಅಂತ ಒಂದು ಮಾತಿದೆ. ಹಾಗಾಗಿ ಹಿಂದೆ ಇದ್ದ ಸಂಕಷ್ಟಗಳು, ಅದು ಹಿಂದೆ ಇದ್ದ ತೊಂದರೆಗಳೆಲ್ಲ ಅದು ಕಂಟಿನ್ಯೂ ಆಗುತ್ತೆ. ಅಂದರೆ ಯಾವುದು ಸಾಲ್ವ್ ಆಗುತ್ತೆ ಅನ್ನೋದೇನು ಸಾಧ್ಯತೆ ಇಲ್ಲ. ಕೇವಲ ಹಣಕಾಸಿಗೆ ಸಂಬಂಧಪಟ್ಟು ಸ್ವಲ್ಪ ಪರವಾಗಿಲ್ಲ, ಉಳಿದ ವಿಚಾರ ಎಲ್ಲ ಸ್ವಲ್ಪ ನಿಮಗೆ ಅನೇಕ ರೀತಿಯ ಸಮಸ್ಯೆಗಳು, ಸವಾಲುಗಳು ಬರ್ಬೋದು. ಆರೋಗ್ಯದಲ್ಲೂ ಏರ್ಪೇರು ಬರ್ಬೋದು, ಮನೆಯಲ್ಲೂ ಕಲಹದ ವಾತಾವರಣ ಬರ್ಬೋದು. ಜೊತೆಗೆ ಈ ಕಚೇರಿಗಳಲ್ಲೂ ಅಥವಾ ಉದ್ಯೋಗ ಸ್ಥಳದಲ್ಲೂ ಸಹ ಮೇಲಾಧಿಕಾರಿಗಳ ಜೊತೆ ಜಟಾಪಟಿ, ಸಹೋದ್ಯೋಗಿಗಳ ಜೊತೆಗೆ ನಿಮ್ಮ ಮೇಲೆ ಏನಾದರೂ ಆರೋಪಗಳು ಬರುವಂಥದ್ದು ಮುಂತಾದ ಘಟನೆಗಳು ಏಪ್ರಿಲ್ ತಿಂಗಳಲ್ಲಿ ಸಹ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಅಲ್ಲಿಯೂ ನಿಮಗೆ ಅಷ್ಟೊಂದು ಸಮಾಧಾನಕರ ವಾತಾವರಣ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಮುಂದೆ ಮೇ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇರುತ್ತೆ. ಅಲ್ಲಿ ವಿಶೇಷವಾಗಿ ಆ ಮೇ ತಿಂಗಳಲ್ಲಿ ಆಗುವಂಥ ಒಂದು ಕೆಲವು ಗ್ರಹಗಳ ಪರಿವರ್ತನೆ ನಿಮ್ಮ ಮಟ್ಟಿಗೆ ಸ್ವಲ್ಪ ಸಹಾಯಕ ಆಗುತ್ತೆ. ಅಲ್ಲಿ ರವಿಯ ಒಂದು ವಿಶೇಷವಾದ ಅನುಗ್ರಹ, ಶುಕ್ರನ ಅನುಗ್ರಹ, ಜೊತೆಗೆ ಅಲ್ಲಿ ಆಗುವಂಥ ಒಂದು ರಾಹು ಕೇತುಗಳ ಪರಿವರ್ತನೆಯಲ್ಲಿ ಕೇತು ನಿಮಗೆ ಮೇ ತಿಂಗಳ ಹತ್ತೊಂಬತ್ತರಿಂದ ನಿಮಗೆ ಪೂರಕವಾಗಿ ಬರ್ತಾ ಇದ್ದಾನೆ. ಅದು ಕೇತು ನಿಮಗೆ ಷಷ್ಠದ ಸ್ಥಾನದಲ್ಲಿ ಬರ್ತಾ ಇರುವ ಕಾರಣ ಆ ಕೇತುವಿನ ಬೆಂಬಲ ನಿಮಗೆ ಕೆಲವೊಂದು ವಿಚಾರಕ್ಕೆ ಸ್ವಲ್ಪ ಸಹಾಯ ಆಗುತ್ತೆ. ಷಷ್ಠದಲ್ಲಿ ಬರುವಂಥ ಕೇತುವಿಂದಾಗಿ ಆಕಸ್ಮಿಕ ಧನಲಾಭ ಆಗುತ್ತೆ. ವ್ಯಾಪಾರ ವೃತ್ತಿಯಲ್ಲಿ ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು. ಕೆಲವೊಬ್ಬರಿಗೆ ಅವರಿಗೆ ಹಿಂದೆ ಕಾಡ್ತಿದ್ದ ಯಾವುದೇ ಸಮಸ್ಯೆಗಳು ಈಗ ನಿವಾರಣೆ ಆಗುತ್ತೆ. ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ನಿಮಗೆ ವೈಯಕ್ತಿಕ ಸಮಸ್ಯೆಗಳಿದ್ದರೆ ಅದು ಆಕಸ್ಮಿಕವಾಗಿ ಮೇ ತಿಂಗಳ ಒಂದು ಹತ್ತೊಂಬತ್ತರ ಬಳಿಕ ನಿವಾರಣೆ ಆಗುವಂಥ ಸಾಧ್ಯತೆ ಇರಲಿರುತ್ತೆ. ಹಾಗಾಗಿ ಅಂತಹ ವಿಚಾರ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ರವಿ ಅಥವಾ ಸೂರ್ಯನ ಅನುಗ್ರಹ ನಿಮಗೆ ಮೇ ತಿಂಗಳಲ್ಲಿ ಬರ್ತಾ ಇರುವ ಕಾರಣ ಯಾವುದೇ ರೀತಿಯ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಕ್ಕೆ ಸ್ವಲ್ಪ ಅನುಕೂಲವಾದ ಪರಿಣಾಮಗಳು ಆಗುತ್ತೆ. ಜೊತೆಗೆ ಈ ಕೌಟುಂಬಿಕವಾದ ವಿವಾದಗಳಿದ್ರೆ ಅವು ಸ್ವಲ್ಪ ಮಟ್ಟಿಗೆ ಶಾಂತವಾಗುತ್ತೆ. ಗಂಡ ಹೆಂಡತಿಯ ರಿಲೇಷನ್, ತಂದೆ ಮಕ್ಕಳ ರಿಲೇಷನ್ಶಿಪ್ ಇವೆಲ್ಲ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿ ಅಭಿವೃದ್ಧಿ ಆಗುವಂಥ ಸಾಧ್ಯತೆ ಮೇ ತಿಂಗಳಲ್ಲಿ ಬರುತ್ತೆ. ಹಾಗಾಗಿ ನಿಮಗೆ ಆರಂಭದ ಅಲ್ಲಿ ಜನವರಿ ಉತ್ತಮ ಬಂತು, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಷ್ಟು ಉತ್ತಮವಾಗಿ ಬಂದಿಲ್ಲ, ತುಂಬ ಸಂಕಷ್ಟ ಅಂತ ಬಂತು. ಆ ಬಳಿಕ ಮೇ ತಿಂಗಳಲ್ಲಿ ಸ್ವಲ್ಪ ಚೇತರಿಕೆ ಆಗುತ್ತೆ. ಹಾಗಾಗಿ ಮೇ ತಿಂಗಳಲ್ಲಿ ಬರುವಂಥ ಈ ಉತ್ತಮವಾದ ಅವಕಾಶವನ್ನು ಬಳಕೆ ಮಾಡಿಕೊಳ್ಳಿ. ಯಾವುದೇ ರೀತಿಯ ಪ್ರಯತ್ನಗಳಿಗೆ ಸಫಲತೆ ಇದೆ. ಉದ್ಯೋಗಕ್ಕೆ ಪ್ರಯತ್ನ ಮಾಡಿ ಉದ್ಯೋಗ ಸಿಗುವಂಥದ್ದು, ವ್ಯಾಪಾರ ಅಭಿವೃದ್ಧಿ ಮಾಡಲಿಕ್ಕೆ ವ್ಯಾಪಾರ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶಗಳು ಸಿಗುವಂಥದ್ದು. ಇನ್ನು ಯಾರು ವಿದೇಶಕ್ಕೆ ಹೋಗಲಿಕ್ಕೆ ಅವಕಾಶ ಅಂತ ಕೇಳ್ತಾರೆ. ಹಾಗಾಗಿ ವಿದೇಶದ ಉದ್ಯೋಗ, ವಿದೇಶದ ಒಂದು ವಿದ್ಯೆಗೆ ಹೋಗುವಂಥವರಿಗೆ ಮೇ ತಿಂಗಳಿಂದ ಅಲ್ಲಿ ಕೇತುವಿನ ವಿಶೇಷವಾದ ಬೆಂಬಲ ನಿಮಗೆ ಸಹಾಯಕ ಬರ್ತಾ ಇದೆ. ಅಂಥ ಅವಕಾಶಗಳು ಮೇ ತಿಂಗಳು ನಿಮಗೆ ನಿಮಗೆ ಅನುಕೂಲವಾಗಿ ಖಂಡಿತ ಬರುತ್ತೆ.
ಆ ಬಳಿಕ ಜೂನ್ ತಿಂಗಳ ವಿಚಾರ ಗಮನಿಸಿದಾಗ ಜೂನ್ನಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮವಾದ ಫಲ ನಿರೀಕ್ಷೆ ಮಾಡ್ಬೋದು. ಬುಧನ ಅನುಗ್ರಹ, ಮಂಗಳ ಅನುಗ್ರಹ, ಕೇತು ಶುಕ್ರರ ಅನುಗ್ರಹ ಇರುವ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗ, ಹಣಕಾಸು ಎಲ್ಲ ತುಂಬ ಚೇತರಿಕೆ ಆಗುತ್ತೆ. ಹಳೆಯ ಸಮಸ್ಯೆಗಳ ನಿವಾರಣೆ ಆಗುತ್ತೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು, ಮಿತ್ರರಿಂದ ನಿಮಗೆ ಸಹಾಯ ಆಗುವಂಥದ್ದು, ಬಂಧುಗಳಿಂದ ಸಹಾಯ ಆಗುವಂಥದ್ದು, ಆಸ್ತಿ ವಿವಾದಗಳು ಅವೆಲ್ಲ ವಿವಾದಗಳಿಗೆ ಪರಿಹಾರ ಆಗುವಂಥದ್ದು ಮುಂತಾದ ಹಲವಾರು ಉತ್ತಮ ಫಲಗಳು ಆಗಲಿವೆ. ಕೆಲವರಿಗೆ ಆಕಸ್ಮಿಕ ಧನ ಧನಲಾಭ ಯೋಜನೆ ಸಹ ಈ ತಿಂಗಳಲ್ಲಿ ಖಂಡಿತ ಕಂಡುಬರುತ್ತೆ. ಹಾಗಾಗಿ ಈ ಜೂನ್ ತಿಂಗಳು ಸಹ ನಿಮಗೆ ಪೂರಕವಾಗಿರುತ್ತೆ. ವ್ಯಾಪಾರಿಗಳಿಗೆ, ಉದ್ಯೋಗಿಗಳಿಗೆ ಅಥವಾ ಇನ್ನಿತರ ಸಾಧಕರಿಗೆ, ಯುವಕರಿಗೆ ಅನೇಕ ಅವಕಾಶಗಳು ಬರ್ಬೋದಾಗಿದೆ. ಜೊತೆಗೆ ಭೂಮಿಗೆ ಸಂಬಂಧಪಟ್ಟ ಏನಾದರೂ ವಿವಾದಗಳಿದ್ರೆ ಅದು ಈ ತಿಂಗಳಲ್ಲಿ ಪರಿಹಾರ ಆಗುತ್ತೆ. ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು ಅಥವಾ ರಿಜಿಸ್ಟ್ರೇಷನ್ ಎಲ್ಲ ಮಾಡಲಿಕ್ಕೆ ಮುಂದುವರಿದಂತಹ ಘಟನೆಗಳು ಅದು ಈ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅದಕ್ಕೆ ಒಂದು ತಾತ್ಕಾಲಿಕವಾದ ಪರಿಹಾರಗಳು ಈ ತಿಂಗಳಲ್ಲಿ ಬರ್ಬೋದಾಗಿದೆ. ಆ ಬಳಿಕ ಜುಲೈ ತಿಂಗಳು ಸಹ ನಿಮ್ಮ ಪಾಲಿಗೆ ಉತ್ತಮನೇ ಇರುತ್ತೆ. ಶುಕ್ರ ಅನುಗ್ರಹ, ಕೇತುವಿನ ಬೆಂಬಲ, ಮಂಗಳ ಸಹ ನಿಮಗೆ ಪೂರಕವಾಗಿ ಬರಲಿದ್ದಾನೆ. ಹಾಗಾಗಿ ಅನೇಕ ವಿಚಾರಗಳಲ್ಲಿ ಆಕಸ್ಮಿಕ ಲಾಭ ಆಗುವಂಥದ್ದು, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ ಇದೆ, ಹೊಸ ಉದ್ಯೋಗಕ್ಕೆ ಟ್ರೈ ಮಾಡಿ ಉದ್ಯೋಗ ಸಿಗುವಂಥದ್ದು, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸಹ ನಿಮಗೆ ಸಫಲತೆ ದೊರಕುವಂಥದ್ದು, ಆರೋಗ್ಯದಲ್ಲಿ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ ಜುಲೈ ತಿಂಗಳಲ್ಲಿ ಸಹ ಆಗಲಿವೆ. ಅದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಹಾಗಾಗಿ ಗಮನದಲ್ಲಿಟ್ಟುಕೊಳ್ಳಿ, ಮೇ, ಜೂನ್, ಜುಲೈ ನಿಮಗೆ ಅತ್ಯಂತ ಉತ್ತಮ ಫಲ ಕೊಡುವಂಥ ಮೂರು ತಿಂಗಳಾಗಿವೆ. ಆರಂಭದಲ್ಲಿ ನಿಮಗೆ ಅಷ್ಟು ಉತ್ತಮ ಬಂದಿಲ್ಲ, ಆದರೆ ಮೇ, ಜೂನ್, ಜುಲೈನಲ್ಲಿ ಸ್ವಲ್ಪ ಉತ್ತಮ ಫಲಗಳು ನಿಮಗೆ ಖಂಡಿತ ಒತ್ತು ಸಹಾಯಕ್ಕೆ ಬರಲಿತ್ತವೆ. ಆ ಬಳಿಕ ಆಗಸ್ಟ್ ತಿಂಗಳು ಅಷ್ಟೇನು ಉತ್ತಮ ಇಲ್ಲ. ಆಗಸ್ಟ್ನಲ್ಲಿ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯ ವಿಚಾರದ ಆರೋಗ್ಯ ಹದಗೆಡ್ಬೋದು, ಆರೋಗ್ಯದಲ್ಲಿ ಗಂಭೀರ ಸಮಸ್ಯೆ ಬರ್ಬೋದು, ಕೆಲವರಿಗೆ ಆಸ್ಪತ್ರೆಗೆ ದಾಖಲಾಗೋದು ಅಥವಾ ಆಪರೇಷನ್, ಸರ್ಜರಿ ಅಂತ ಘಟನೆಗಳು ಕೆಲವರಿಗೆ ಅಗತ್ಯ ಬೀಳುವಂಥದ್ದು. ಜೊತೆಗೆ ಮನೆಯಲ್ಲಿ ಸಹ ಹಾಗೆ ಕಲಹದ ವಾತಾವರಣ, ಹಣಕಾಸಿನ ಖರ್ಚು, ನಾನಾ ರೀತಿಯ ಖರ್ಚುಗಳು ಬರುವಂಥದ್ದು, ಅನಾವಶ್ಯಕ ಖರ್ಚುಗಳು ಬರುವಂಥದ್ದು, ಆಕಸ್ಮಿಕವಾಗಿ ಏನಾದರೂ ಒಂದು ಸಣ್ಣ ಪುಟ್ಟ ಅಪಾಯಗಳು ಘಟನೆ ಆಗುವಂಥದ್ದು. ಹಾಗಾಗಿ ಆರೋಗ್ಯ ವಿಚಾರ, ವಾಹನ ಚಲಾವಣೆ ವಿಚಾರ, ಯಂತ್ರ ವಾಹನಗಳ ಒಡನಾಟ ವಿಚಾರಗಳು ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ವಿಚಾರ ನಿಗಾ ಬೇಕು. ಮಾತಿನಲ್ಲಿ ಪದೇ ಪದೇ ಕಲಹಗಳು, ಜಗಳಗಳು ಆಗಲಿವೆ. ಜೊತೆಗೆ ದೀರ್ಘ ಪ್ರಯಾಣ ಅಥವಾ ದೂರ ಪ್ರಯಾಣ ಮಾಡೋರು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ. ಮುಂದೆ ಅಕ್ಟೋಬರ್ ತಿಂಗಳು, ಅಕ್ಟೋಬರ್ನಲ್ಲಿ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇರುತ್ತೆ. ಆದರೆ ನೂರಕ್ಕೆ ನೂರೇನು ಉತ್ತಮ ಅಂತಲ್ಲ, ಸುಮಾರು ನೂರಕ್ಕೆ ಒಂದು ಐವತ್ತು ಭಾಗ ಸ್ವಲ್ಪ ಸುಧಾರಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಸಣ್ಣ ಮಟ್ಟಿಗೆ ವ್ಯಾಪಾರ, ಉದ್ಯೋಗದಲ್ಲಿ ಅಭಿವೃದ್ಧಿ ಆಗ್ಬೋದು. ಮಾತಿನ ವಿಚಾರ ಸ್ವಲ್ಪ ಹಿಂದೆ ಇದ್ದ ಜಗಳಗಳು ಸ್ವಲ್ಪ ನಿವಾರಣೆ, ಶಾಂತತೆ ಬರ್ಬೋದು. ಕೌಟುಂಬಿಕ ವಿಚಾರಗಳು ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಹಣಕಾಸಿನ ಸ್ವಲ್ಪ ಪರಿಸ್ಥಿತಿ ಸಹ ಸುಧಾರಣೆ ಆಗುತ್ತೆ. ಹಾಗಾಗಿ ಈ ಅಕ್ಟೋಬರ್ನಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇದೆ, ಅಂದರೆ ತುಂಬ ಒಳ್ಳೆಯದಂತಲ್ಲ, ಹಿಂದೆ ಇದ್ದ ಸಮಸ್ಯೆಗಳು ಸ್ವಲ್ಪ ಅಕ್ಟೋಬರ್ನಲ್ಲಿ ಚೇತರಿಕೆ ಆಗುವಂಥದ್ದು. ಒಂದು ನವೆಂಬರ್ ತಿಂಗಳು, ನವೆಂಬರ್ ತಿಂಗಳು ಸಾಮಾನ್ಯ ಎಂದು ಕಂಡುಬರುತ್ತೆ, ಹೆಚ್ಚಿನ ಬದಲಾವಣೆಗಳಿಲ್ಲ. ಅಕ್ಟೋಬರ್ಗಿಂತ ಸ್ವಲ್ಪ ಮಟ್ಟಿಗೆ ಬೆಟರ್, ಅಂದರೆ ಅಕ್ಟೋಬರಲ್ಲಿ ಒಂದು ಐವತ್ತು ಪರ್ಸೆಂಟ್ ಒಳ್ಳೆಯದಂದರೆ ಈ ನವೆಂಬರ್ನಲ್ಲಿ ಸ್ವಲ್ಪ ಅರವ ಐವತ್ತರಿಂದ ಅರವತ್ತು ಪರ್ಸೆಂಟ್ ಸ್ವಲ್ಪ ಒಳ್ಳೆಯದಾಗ್ಬೋದು. ಉಳಿದ ನಲವತ್ತು ಪರ್ಸೆಂಟ್ ಸ್ವಲ್ಪ ಸಮಸ್ಯೆಗಳು, ಏರುಪೇರುಗಳು, ಅಡೆತಡೆಗಳು ಇದ್ದೇ ಇರ್ತವೆ. ಹಾಗಾಗಿ ಅಲ್ಲಿ ಎಲ್ಲ ಮುನ್ನೆಚ್ಚರಿಕೆ ನೀವು ಗಮನಿಸಲೇಬೇಕು. ಯಾಕಂದರೆ ಎಲ್ಲಿವರೆಗೂ ನಿಮಗೆ ಜನ್ಮದಲ್ಲಿ ಶನಿ ಇರ್ತಾರೋ ಅಲ್ಲಿವರೆಗೂ ನೀವು ಯಾವುದೇ ರೀತಿಯ ನೆಗ್ಲಿಜೆನ್ಸ್ ಮಾಡಬೇಡಿ, ಯಾವುದೇ ರೀತಿಯ ಒಂದು ಆತುರಕ್ಕೆ ಹೋಗಬೇಡಿ, ಯಾವುದೇ ರೀತಿಯ ತಪ್ಪು ಕೆಲಸಗಳಿಗೆ ನೀವು ಅಥವಾ ಬೇರೆ ಬೇರೆ ರೀತಿಯ ಅಪರಾಧ ಕೃತ್ಯನೋ ಇನ್ನಿತರ ಕೃತ್ಯಗಳು ಕೈ ಹಾಕಲಿಕ್ಕೆ ಹೋಗಬೇಡಿ. ಅವೆಲ್ಲ ನಿಮಗೆ ಮುಳು ಆಗಿ ಅಥವಾ ನಿಮಗೆ ಅಥವಾ ಗಂಭೀರವಾದ ಒಂದು ಬೆಲೆ ತೆರಬೇಕಾದಂಥ ಘಟನೆಗಳಾಗಿ ಪರಿವರ್ತನೆ ಆಗ್ಬೋದಾಗಿದೆ.
ಇನ್ನು ವರ್ಷದ ಕೊನೆಯ ತಿಂಗಳು ಡಿಸೆಂಬರ್. ಡಿಸೆಂಬರ್ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಉತ್ತಮವಾದ ಚೇತರಿಕೆ ಖಂಡಿತ ಬರುತ್ತೆ. ಅಲ್ಲಿ ನಿಮಗೆ ಸೂರ್ಯ ಅನುಗ್ರಹ, ಮಂಗಳ ಅನುಗ್ರಹ, ಶುಕ್ರ ಅನುಗ್ರಹ ಇವೆಲ್ಲವೂ ಬರೋದರ ಕಾರಣ ಜೊತೆಗೆ ಚಂದ್ರನು ಸಹ ನಿಮಗೆ ಆ ತಿಂಗಳಲ್ಲಿ ಪೂರಕವಾಗಿ ಬರಲಿದ್ದಾನೆ, ಕೇತುವಿನ ಅನುಗ್ರಹ ಸಹ ಇರಲಿದೆ. ಹಾಗಾಗಿ ಡಿಸೆಂಬರ್ ತಿಂಗಳು ನಿಮಗೆ ಸ್ವಲ್ಪ ಚೇತರಿಕೆಯನ್ನು, ಉತ್ತಮ ಫಲವನ್ನು ಖಂಡಿತ ಕೊಡಲಿದೆ. ಅಲ್ಲಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಹಣಕಾಸಿನ ಸಮಸ್ಯೆ ನೀಗುವಂಥದ್ದು, ದೀರ್ಘಕಾಲದ ಸಮಸ್ಯೆಗಳಿಗೆ ಈಗ ಪರಿಹಾರಗಳು ಸಿಗುವಂಥದ್ದು, ಅಥವಾ ಬಂಧುಗಳು ಮಿತ್ರರಿಂದ ನಿಮಗೆ ಸಹಾಯಗಳು ಸಿಗುವಂಥದ್ದು, ಕೌಟುಂಬಿಕ ವಿವಾದ ಅಥವಾ ಆಸ್ತಿ ವಿವಾದ ಅಥವಾ ಕುಟುಂಬದ ಪಿತ್ರಾರ್ಜಿತ ಆಸ್ತಿ ವಿವಾದ ಅವೆಲ್ಲ ಇದ್ದರೆ ಅವೆಲ್ಲ ಈ ತಿಂಗಳಲ್ಲಿ ನಿವಾರಣೆಯಾಗಿ ನಿಮಗೆ ಸಿಗಬೇಕಾದ ಪರಿಹಾರವನ್ನು, ಆಸ್ತಿನ ಭೂಮಿನ ನಿಮಗೆ ಸಿಗುವಂಥದ್ದು, ಅಥವಾ ಹಣಕಾಸಿಗೆ ಅಥವಾ ಸಂಬಂಧಪಟ್ಟ ವಿವಾದಗಳಿದ್ರೆ ಅವೆಲ್ಲ ಈಗ ಪರಿಹಾರ ಆಗುವಂಥದ್ದು, ದೀರ್ಘ ಪ್ರಮಾಣದ ಸಾಲಗಳಿದ್ದರೆ ಸಾಲಗಳನ್ನು ತೀರಿಸಲಿಕ್ಕೆ ಅವಕಾಶಗಳು ಬರುವಂಥದ್ದು ಮುಂತಾದ ಹಲವಾರು ಉತ್ತಮ ಫಲಗಳನ್ನು ವರ್ಷದ ಕೊನೆಯ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ ನಿರೀಕ್ಷೆ ಮಾಡಬಹುದಾಗಿದೆ. ಹಾಗಾಗಿ ಈ ಅನೇಕ ಉತ್ತಮ ಫಲಗಳನ್ನು ನೀವು ಈ ಡಿಸೆಂಬರ್ ತಿಂಗಳಲ್ಲಿ ಈ ವರ್ಷದ ಕೊನೆಗೆ ಅನುಭವಿಸುವಂಥ ಅವಕಾಶ ಬರ್ತಾ ಇದೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ಕುಂಭರಾಶಿಯವರಿಗೆ ಈ ಬರತಕ್ಕಂತಹ ಅನೇಕ ರೀತಿಯ ಮೀನರಾಶಿಯವರಿಗೆ ಬರತಕ್ಕಂತಹ ಅನೇಕ ರೀತಿಯ ಈ ತಿಂಗಳುಗಳ ಒಂದು ಏರುಪೇರುಗಳ ವಿಚಾರವಾಗಿ ಸಂಕ್ಷಿಪ್ತವಾದ ವಿಶ್ಲೇಷಣೆ ಮಾಡಿದ್ದೇನೆ. ಅಲ್ಲಿ ನಿಮಗೆ ಆರಂಭದ ಜನವರಿ ತಿಂಗಳು ಅತ್ಯುತ್ತಮ ಫಲ ಬಂದಿದೆ. March April May March April February March April ಸ್ವಲ್ಪ ಮಧ್ಯ ಮಿಶ್ರ ಫಲಗಳು ಬಂದಿವೆ. ಮೇ ಜೂನ್ ಜುಲೈನಲ್ಲಿ ಸ್ವಲ್ಪ ಉತ್ತಮ ಫಲ, ಆಗಸ್ಟ್ನಲ್ಲಿ ಉತ್ತಮ ಫಲ ಬಂದಿದೆ. ಜೊತೆಗೆ ಈ ವರ್ಷದ ಕೊನೆಯ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳ ನಿಮಗೆ ಉತ್ತಮ ಫಲಗಳು ಸಹ ವ್ಯಕ್ತವಾಗಿವೆ. ಹಾಗಾಗಿ ಆ ಉತ್ತಮ ಫಲ ಬರುವಂಥ ತಿಂಗಳುಗಳಲ್ಲಿ ನೀವು ಚೇತರಿಕೆಯನ್ನು ಮಾಡಿಕೊಳ್ಳಿ. ಜೊತೆಗೆ ಈ ಶನಿಯ ಪೀಡಾ ಪರಿಹಾರ, ಶನಿಯ ಒಂದು ದೋಷ ನಿವಾರಣೆಗಾಗಿ ನಿಮ್ಮ ಒಂದು ಪ್ರಾರ್ಥನೆಯನ್ನು ನಿರಂತರವಾಗಿ ಮಾಡ್ತಾರೆ. ಶನಿ ಮಹಾರಾಜರ ಸ್ತೋತ್ರ, ನವಗ್ರಹಗಳ ಸ್ತೋತ್ರ, ಆಂಜನೇಯ ಅಥವಾ ಹನುಮಾನ್ ಚಾಲೀಸ, ಹನುಮಾನ್ ಪ್ರಾರ್ಥನೆ, ಶನಿವಾರದಂದು ದೇವಾಲಯಗಳ ಸಂದರ್ಶನ, ದೇವಾಲಯಗಳಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚುವಂಥದ್ದು, ಜೊತೆಗೆ ದಾನ ಧರ್ಮಗಳನ್ನು ಮಾಡುವಂಥದ್ದು, ಅರಳಿ ಮರದ ಪ್ರದಕ್ಷಿಣೆ, ಈ ರೀತಿ ಹಲವಾರು ಉಪಾಯಗಳು ನಿಮಗೆಲ್ಲ ಗೊತ್ತಿರುತ್ತೆ. ಅದನ್ನು ನೀವು ಮುಂದುವರಣೆ ಮಾಡಿಕೊಳ್ಳಿ. ಹಾಗಾಗಿ ಈ ವರ್ಷದಲ್ಲಿ ಮೀನರಾಶಿಯವರಿಗೆ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕಾದ ವರ್ಷ ಆಗಿರುತ್ತೆ. ಹೆಚ್ಚಿನ ಗ್ರಹಗಳ ಬೆಂಬಲ ನಿಮಗೆ ಇರುವುದಿಲ್ಲ. ಹಾಗಾಗಿ ಆ ಗ್ರಹಗಳ ಬೆಂಬಲದ ಕೊರತೆ ನಿವಾರಣೆಗೆ ನೀವು ಆತ್ಮಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಿಕ್ಕೆ ಭಕ್ತಿ ಮಾರ್ಗವನ್ನು, ಧ್ಯಾನ ಮಾರ್ಗವನ್ನು ಅಥವಾ ದೇವಾಲಯಗಳ ಸಂದರ್ಶನ ಮಾರ್ಗವನ್ನು ಮಾಡ್ತಾ ಬನ್ನಿ. ಎಲ್ಲ ಮೀನರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ವರ್ಷವು ಆಯುರಾರೋಗ್ಯ, ಶಕ್ತಿ, ಜಯಲಾಭ, ಸಿದ್ಧಿ ಸುಖಗಳನ್ನು ತಂದುಕೊಡಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹ್ಯಾಪಿ ನ್ಯೂ ಇಯರ್ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.